ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. amruthadhare ಧಾರಾವಾಹಿಯ ಭಾನುವಾರದ
ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೇ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಶಕುಂತಲಾ ಅವರು ಪಾರ್ಥಗೆ ತಾನು ನೋಡಿರೋ ಹುಡುಗಿನ ನೋಡಿ ಮದುವೆ ಮಾಡಬೇಕು ಅಂತ ಡಿಸೈಡ್ ಮಾಡ್ತಾರೆ. ನಂತರ ಹುಡುಗಿನ ಹುಡುಕಿ, goutham ಈ ಹುಡುಗಿನ ನಾನು ನೋಡಿದ್ದೀನಿ ನೋಡು, ಚೆನ್ನಾಗಿದ್ದಾಳ ಅಂತ ಹೇಳಿ ತೋರಿಸ್ತಾರೆ. ಆಗ goutham ಅವರು ಆ ಹುಡುಗಿನ ನೋಡಿ ಒಪ್ಕೊಂಡು, ಸರಿ ಆಯ್ತಮ್ಮ, ನಾವು ಆ ಹುಡುಗಿ ಮನೆಗೆ ಹೋಗಿ ಒಂದ್ಸಲ ಮಾತಾಡ್ಕೊಂಡು ಬರೋಣ ಅಂತ ಹೇಳ್ತಾರೆ. ಆಗ ಶಕುಂತಲಾ, ಬೇಡ goutham, ಹುಡುಗಿ ಮನೆಯವ್ರನ್ನೇ ನಾವು ಇಲ್ಲಿಗೆ ಕರ್ಸೋಣ ಅಂತ ಹೇಳ್ತಾರೆ. ಆಗ goutham ಅವರು ಸರಿ ಆಯ್ತಮ್ಮ ಅಂತ ಹೇಳಿ ಲ್ಯಾಪ್ಟಾಪ್ನ ತಗೊಂಡು bhoomika ಹತ್ರ ಹೋಗ್ತಾರೆ. bhoomika ನೋಡಿ, ಈ ಹುಡುಗಿನ ಅಮ್ಮ ನೋಡಿ ಇಷ್ಟಪಟ್ಟಿದ್ದಾರೆ, ಹುಡುಗಿ ಮನೆಯವರು ಮನೆಗೆ ಊಟಕ್ಕೆ ಬರ್ತಾ ಇದ್ದಾರೆ bhoomika ಅಂತ ಹೇಳ್ತಾರೆ. ನಂತರ ಹುಡುಗಿ ಮನೆಯವರೆಲ್ಲರೂ ಕೂಡ ಮನೆಗೆ ಬರ್ತಾರೆ. ಆಗ ಅಪೇಕ್ಷೆನೂ ಕೂಡ ಅಲ್ಲಿಗೆ ಬಂದಿರ್ತಾರೆ. ಆಗ ಹುಡುಗಿ ಮನೆಯವರೆಲ್ಲರೂ ನಮಸ್ಕಾರ ಅಂತ ಹೇಳಿ ಎಲ್ರೂ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ಅಪೇಕ್ಷ ಅವರು ತುಂಬಾನೇ ಬೇಜಾರು ಮಾಡಿಕೊಂಡು ಎಲ್ಲಾನು ಕೈ ಮೀರಿ ಹೋಗ್ತಾ ಇದೆಯಲ್ಲ ಅಂತ ಮನಸ್ಸಲ್ಲಿ ತುಂಬಾನೇ ದುಃಖ ಪಡ್ತಾ ಇರ್ತಾರೆ.
ಆಗ ಹುಡುಗಿ ತಂದೆ ಇವಳು ನನ್ನ ಮಗಳು ಶರಣ್ಯ ಅಂತ ಅಂತ ಪರಿಚಯನ ಮಾಡ್ಕೊಡ್ತಾರೆ. ಆಗ ಶರಣ್ಯ ಎಲ್ ಎಲ್ರಿಗೂ ನಮಸ್ಕಾರ ಅಂತ ಹೇಳಿ ಎಲ್ರೂ ಮಾತಾಡಿಸ್ತಾರೆ. bhoomika ಅವರು ಕೂಡ ವಿಷಯ ಗೊತ್ತಿದ್ರು ಏನು ಮಾಡೋದಿಕ್ಕೆ ಆಗ್ತಾ ಇಲ್ವಲ್ಲ ಅಂತ ತುಂಬಾನೇ ಸಂಕಟ ಪಡ್ತಾ ಇರ್ತಾರೆ.
ಆಗ ಎಲ್ಲರೂ ತುಂಬಾನೇ ಖುಷಿ ಖುಷಿಯಿಂದ ಮಾತಾಡ್ಕೊಳ್ತಾ ಇರ್ತಾರೆ. ಶಕುಂತಲಾ ಮಾತ್ರ ತುಂಬಾನೇ ಖುಷಿಯಾಗಿರ್ತಾರೆ. ಆಗ ಜಯದೇವ್ ಅವರು, ಬ್ರೋ ಮದ್ವೆ ಆಗೋ ಹುಡುಗಿ ಅಂತ ಸುಮ್ಮನಿದ್ರೆ ಹೇಗೆ, ಇಬ್ರು ಕೂಡ ಮಾತಾಡ್ಕೊಂಡು ಬರ್ಲಿ ಅಂತ ಹೇಳ್ತಾರೆ. ಆಗ goutham ಅವರು,
ಕರೆಕ್ಟು, ಇಬ್ರು ಹೋಗಿ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಆಗ ಶರಣ್ಯ ಮತ್ತೆ partha ಸರಿ ಆಯ್ತು ಅಂತ ಹೇಳಿ ಹೊರಗಡೆ ಮಾತಾಡ್ಕೊಂಡು ಬರೋದಿಕ್ಕೆ ಅಂತ ಹೋಗ್ತಾರೆ. ಆಗ ಅಪೇಕ್ಷೆಗೆ ತುಂಬಾನೇ ಬೇಜಾರಾಗುತ್ತೆ. partha ಮತ್ತೆ ಶರಣ್ಯ ಇಬ್ರು ಕೂಡ ಮಾತಾಡ್ಕೊಂಡು ನಿಂತಿರ್ತಾರೆ. ಆಗ ಅಪೇಕ್ಷಾ ಬಾಲ್ಕನಿಯಿಂದ ನಿಂತ್ಕೊಂಡು ಅವರನ್ನೇ ನೋಡ್ತಾ ಇರ್ತಾರೆ. ಆಗ ಶರಣ್ಯ, ನನಗಂತೂ ಈ ಮನೆ ತುಂಬಾನೇ ಇಷ್ಟ ಆಯ್ತು, ಮನೆ ಅಷ್ಟೇ ಅಲ್ಲ ಮನೆಯಲ್ಲಿರೋ ಎಲ್ಲ ಎಲ್ಲರೂ ಕೂಡ ತುಂಬಾನೇ ಇಷ್ಟ ಆದ್ರು ಅಂತ ಹೇಳ್ತಾ ಇರ್ತಾರೆ. ಆಗ ಅಪೇಕ್ಷಾ ಅವ್ರನ್ನ ನೋಡಿ ಅಳ್ತಾ ಇರ್ತಾರೆ. ಸಡನ್ ಆಗಿ partha ಅಪೇಕ್ಷಾ ಕಡೆ ನೋಡಿ ಅಪೇಕ್ಷಾ ಅಳ್ತಾ ಇರೋದನ್ನ ನೋಡಿ ತುಂಬಾನೇ ಬೇಜಾರು ಮಾಡ್ಕೊಳ್ತಾರೆ. ನಂತರ ಇಬ್ರು ಕೂಡ ಮಾತಾಡ್ಕೊಂಡು ಒಳಗಡೆ ಬರ್ತಾರೆ. ಆಗ ಶರಣ್ಯ ತಂದೆ ಇಬ್ರು ಮಾತಾಡ್ಕೊಂಡು ಬಂದ್ರ ಅಂತ ಕೇಳ್ತಾರೆ. ಆಗ ಅವರು ಹ್ಞೂ ಅಂತ ಹೇಳ್ತಾರೆ. ಆಗ ಶರಣ್ಯ ತಂದೆ, ಶರಣ್ಯ ನಿನ್ನ ಒಪಿನಿಯನ್ ಏನು ಆಗಿದ್ರೆ ಅಂತ ಕೇಳ್ತಾರೆ. ಆಗ ಶರಣ್ಯ, ನನಗೆ ಈ ಮದುವೆ ಒಪ್ಪಿಗೆ ಇದೆ ಅಂತ ಹೇಳ್ತಾರೆ. ಅದನ್ನ ಕೇಳಿ partha ಮತ್ತೆ ಅಪೇಕ್ಷಾಗೆ ಇಬ್ರಿಗೂ ಶಾಕ್ ಆಗುತ್ತೆ. ಆಗ ಪಾರ್ಥನು ಕೂಡ ಏನು ಮಾಡೋಕ್ಕಾಗ್ದೇನೆ ಸರಿ ಆಯ್ತು ಅಂತ ಅವರು ಕೂಡ ಒಪ್ಕೊಳ್ತಾರೆ. ಮುಂದೆ ಏನೆಲ್ಲ ಆಗುತ್ತೆ, ಈ ಮದುವೆ ನಿಜವಾಗ್ಲೂ ನಡೆಯುತ್ತಾ, ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.